ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಬೆಂಗಳೂರಿನಲ್ಲಿ ಅಹಿಂಸೆ ಪರಿಸರ ಸಂರಕ್ಷಣಾ ರ್ಯಾಲಿಯ ವತಿಯಿಂದ ಫ್ರೀಡಂ ಪಾರ್ಕ್ನಿಂದ ವಿಧಾನಸೌಧದವರೆಗೆ ಜನಜಾಗೃತಿ ಬೃಹತ್ ರ್ಯಾಲಿಯನ್ನ ಸಸಿ ನೆಡುವ ಮೂಲಕ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಆಯೋಜಕರಾಗಿ ಮಹಾವೀರ್ ಜಿ, ಮುಖ್ಯ ಅತಿಥಿಗಳಾಗಿ ನಟ ನಿರ್ಮಾಪಕ ಗಂಡಸಿ ಸದಾನಂದ ಸ್ವಾಮಿ, ಡಿಫೆನ್ಸ್ ಚಂದ್ರಶೇಖರ್, ಸುಮತಾ ಧನಂಜಯ್, ಸಂಪಂಗಿ ರಾಮನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಜನಜಾಗೃತಿ ಬೃಹತ್ ರ್ಯಾಲಿಯಲ್ಲಿ ಭಾಗವಹಿಸಿದರು.
ಬಂಧುಗಳೇ, ಸದಾನಂದ ಸ್ವಾಮಿ ಅವರೇ, ನಾನು ನಿನ್ನೆಯಿಂದ ಅವ್ರ ಜೊತೆಗೆ ಮಾತಾಡಿದ್ದೀನಿ. ಅವರು ಒಳ್ಳೆ ಒಳ್ಳೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಏನು ಪರಿ ಅಹಿಂಸೆ ಪರಿಸರ ರ್ಯಾಲಿನೂ ನಾವು ನಡೆಸ್ತಾ ಇದೀವಿ. ತುಂಬಾ ಒಳ್ಳೆ ಕೆಲಸ, ತುಂಬಾ ಚೆನ್ನಾಗಿ ಅವರು ಮೆಚ್ಚಿದ್ದಾರೆ. ಆದ್ರ ಜೊತೆಗೆ ಒಂದು ಸಲಹೆಯನ್ನು ಕೊಟ್ಟಿದ್ರು. ಒಂದು, ನಿಮ್ಮ ಸಂಸ್ಥೆ ಯಾರು ಮುಖಂಡರು ಇದ್ದಾರೆ ಅವರು ಕೈಯಿಂದ ಒಂದು ಗಿಡವನ್ನು ನೆಡಬೇಕು ಅಂತ ಹೇಳಿ ಒಂದು ಒಳ್ಳೆ ರೀತಿಯಲ್ಲಿ ಸಲಹೆ ಕೊಟ್ಟಿದ್ದಾರೆ.
ಗುರುಗಳ ಚರಣದಲ್ಲಿ ನಮಸ್ಕಾರ ಮಾಡ್ತಾ, ಇವತ್ತಿನ ದಿವಸ ಎಪ್ಪತ್ತೊಂಬತ್ತನೇ ಶ್ರೀ ಜಯಮಲ್ ಜೈನ್ ಸಂಸ್ಕಾರ ಶಿಬಿರದ ಒಟ್ಟುಗೂಡಲ್ಲಿ ಹತ್ತು ದಿನದ ಈ ಶಿಬಿರ. ಈ ಹತ್ತು ದಿನದ ಶಿಬಿರದಲ್ಲಿ ಮಕ್ಕಳು ಸಂಸ್ಕಾರ ಮತ್ತು ಧಾರ್ಮಿಕ ಶಿಕ್ಷೆಗಳನ್ನು ಕಲ್ತ್ಕೊಂಡು, ಜೀವನದ ಮೌಲ್ಯಗಳನ್ನು ಕಲ್ತ್ಕೊಂಡು, ಮತ್ತೆ ಪರ್ಯಾವರಣ ಪರಿಸರದ ಸುರಕ್ಷೆಗೋಸ್ಕರ, ಸಂರಕ್ಷಣೆಗೋಸ್ಕರ ಈ ಒಂದು ರ್ಯಾಲಿಯ ಆಯೋಜನೆ ಮಾಡಲಾಗಿದೆ. ತೆಗಿಬೇಕು, ಆ ಅದು ಹಿಂಸೆ ಅಷ್ಟು ಮಾತ್ರ ಅಲ್ಲದೆ ಜೈನ ಧರ್ಮದಲ್ಲಿ ಪ್ರತಿಯೊಂದು ಜೀವಿಯ ಜೀವನವನ್ನು ಗೌರವಿಸಬೇಕು, ಅವರ ಜೀವನವನ್ನು ಪ್ರೀತಿ ಮಾಡ್ಬೇಕು, ಮತ್ತೆ ಅವರ ಜೀವನದಲ್ಲಿ ಮುಂದೆ ಬರ್ಬೇಕು ಅಂತ ಈ ಭಾವನೆ ಇಟ್ಕೊಂಡು ಪ್ರತಿಯೊಂದು ಜೀವಕ್ಕೋಸ್ಕರ ಸೌಹಾರ್ದತೆ ಭಾವನೆ ಇಟ್ಕೊಂಡು ನಾವೆಲ್ಲರೂ ಒಟ್ಟುಗೂಡಿ ಒಳ್ಳೇದಾಗಿರ್ಬೇಕು. ಯಾಕೆ ಅಂತಂದ್ರೆ ಈಗ ನಾವು ಪ್ರತಿದಿನ ನ್ಯೂಸ್ ಪೇಪರ್ ಅಲ್ಲಿ ನೋಡ್ತೀವಿ, ನ್ಯೂಸ್ ಅಲ್ಲಿ ಕೇಳ್ತೀವಿ, ಎಲ್ ನೋಡಿದ್ರು ಆತಂಕವಾದ, ಹಿಂಸೆ, ತಾಂಡವ ಈ ತರ ಎಲ್ಲ ಇರ್ಬೇಕಾದ್ರೆ ಈ ಒಂದು ಸಂರಕ್ಷಣೆ ರ್ಯಾಲಿ, ಅಹಿಂಸೆ ರ್ಯಾಲಿ ಪ್ರತಿಯೊಬ್ಬರಿಗೂ ಒಂದು ಸಂದೇಶ ಕೊಡ್ತಾ ಇದೆ. ಏನು ಅಂತಂದ್ರೆ ನಾವೆಲ್ಲರೂ ಆ ಸಂಸ್ಥೆಯಿಂದ ಮತ್ತೆ ಜೆಪಿಪಿ ಅಹಿಂಸಾ ರಿಸರ್ಚ್ ಫೌಂಡೇಶನ್ ಮುಖ್ಯವಾಗಿ ಅದರ ರೋಲ್ ಇದೆ. ಆ ಸಂಸ್ಥೆಯಿಂದಲೂ ನಿಮ್ಗೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ ಮತ್ತು ಧನ್ಯವಾದಗಳು. Thank you.
ನಮಸ್ಕಾರ.
ಬೆಳಗಿನ ಶುಭೋದಯ. ಅಹಿಂಸೆ ಪರಿಸರ ಸಂರಕ್ಷಣಾ ರ್ಯಾಲಿ ಏನು ಬೆಳಗಿನ ಈ ಸುಂದರ ಸಮಾರಂಭಕ್ಕೆ ಆತ್ಮೀಯರು ಸಹೋದರರಾದಂಥ ಮಹಾವೀರ್ ಅವರು ನಮ್ಮನ್ನು ಆಹ್ವಾನಿಸಿದ್ದಾರೆ. ಅವರಿಗೆ ಕೂಡ ಮತ್ತೆ ಎಲ್ಲ ಹಿರಿಯ ಮುಖಂಡರುಗಳಿಗೆ, ಸಮುದಾಯದ ಮುಖಂಡರುಗಳಿಗೆ, ಈ ರ್ಯಾಲಿಯಲ್ಲಿ ಭಾಗವಹಿಸುವಂಥ ಮಾತೆಯರಿಗೆ ಎಲ್ಲರಿಗೂ ಕೂಡ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಒಂದು ಉತ್ತಮವಾದ ಕೆಲಸ ಏನಾದರೂ ನಡೀತಾ ಇದೆ ದೇಶದಲ್ಲಿ ಅಂದರೆ ಈ ಒಂದು ಈ ಸಂಸ್ಥೆಯಿಂದ ನಡೀತಾ ಇದೆ. ಯಾಕೆ ನಾನು ಆಲ್ರೆಡಿ ಮೊನ್ನೆ ಅಷ್ಟೇ ಮಹಾವೀರ್ ಜಯಂತಿ ನಡೀತು. ಇದೇ ಜಾಗದಲ್ಲಿ ನಾವೇ ಎಲ್ಲ ಅನುಕೂಲಗಳು ಮಾಡಿಕೊಟ್ಟು ಹತ್ತು ದಿನ ಮಾಡಿದ್ರು, ಒಂದು ದಿನ ಕಾರ್ಯಕ್ರಮ ಇದ್ರು ಟೆಂಟ್ ಎಲ್ಲ ಹಾಕ್ಲಿಕ್ಕೆ ಹತ್ತು ದಿನ ಟೈಮ್ ಅವಕಾಶ ಇತ್ತು. ಮನೆ ನಾನೇ ನೀಟಾಗಿ ನಿಂತ್ಕೊಂಡೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೆ. ಇಲ್ಲಿ ಪರಿಸರದಲ್ಲಿ ಸುಮಾರು ಇಲ್ಲಿ ನೋಡಿ ಒಂಬತ್ತು ಸಾವಿರ ಗಿಡ ಮರಗಳಿದ್ದಾವೆ. ಪರಿಸರ ನಾವು ಬಂದ್ಮೇಲೆ ಅಚ್ಚುಕಟ್ಟಾಗಿ ಕಾಪಾಡಿದ್ವಿ. ಇಲ್ಲಿ ಬಂದವರಿಗೆ ನಾವು ಕೇಕ್ ನಾವು ಒಳಗಡೆ ಕಟ್ ಮಾಡ್ಲಿಕ್ಕೆ ಬಿಡಲ್ಲ, ಬರ್ತಡೇ ಕೇಕ್ ಕಟ್ ಮಾಡ್ತೀವಿ ಅಂತ ಗಿಡ ಕೊಡ್ತೀವಿ ನಡ್ರಿ ಅಂದ್ರೆ ಸಾಕಷ್ಟು ಮಕ್ಕಳು ನಾವು ಗಿಡ ಕೊಟ್ರೆ ನಾನು ಕೇಕ್ನೇ ಕಟ್ ಮಾಡಲ್ಲ ಅಂತ ಹೊರಟೋಗ್ತಾರೆ.
ಸ್ವಾಗತವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಕೌಶಲ್ಯ ವಾಹಿನಿ, ಪ್ರಭಾವತಿ ವಾಹಿನಿ, एक एक वाहिनी अपने बीच में गैप रखें।
ಇವತ್ತು ನಾವು ಅಹಿಂಸೆ ಮತ್ತು ಪರಿಸರ ಸಂರಕ್ಷಣೆ ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ. ಉದ್ದೇಶ ಎಲ್ರಿಗೂ ಗೊತ್ತಿದೆ, ಪರಿಸರ ತುಂಬ ಕೆಟ್ಟು ಹೋಗ್ಬಿಟ್ಟಿದೆ. ಅದಕ್ಕೆ ಜನಗಳಲ್ಲಿ ಒಂದು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ನಮ್ಮ ಸಮಾಜ ಇದೇ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡಬೇಕು, ಜನಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇವತ್ತು ಎಷ್ಟು ಜನ ಭಾಗವಹಿಸಿದ್ದಾರೆ ಸರ್? ಯಾವ ಸಮುದಾಯ?
ಜೈನ್ ನಮ್ಮ J P P Ahimsa research foundation ಅಂತ ಮಾಡ್ತಾ ಇದ್ದೀವಿ.
ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ?
ಸುಮಾರು ಒಂದು ಐನೂರು ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಇಲ್ಲಿಂದ K R circle K R ಸರ್ಕಲಿಂದ Cubbon park ಮತ್ತು ವಿಶ್ವೇಶ್ವರ ಮ್ಯೂಸಿಯಂವರೆಗೂ.
ಮತ್ತು ಜೆ ಪಿ ಪಿ ಜೈನ್ ಯುವ ಫೌಂಡೇಶನ್ ವತಿಯಿಂದ ಈ ಒಂದು ಪರಿಸರ ಅಹಿಂಸಾ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಮುದಾಯದಿಂದ, ಜೈನ ಸಮುದಾಯದಿಂದ ಈ ಒಂದು ಅಹಿಂಸಾ ಪರಿಸರ ದಿನವನ್ನು ಆಚರಿಸ್ತಾ ಇರೋದು ತುಂಬ ಹೆಮ್ಮೆ ಪಡುವಂಥ ವಿಚಾರ ಅಂತಲೇ ಹೇಳ್ಬೋದು. ಇಡೀ ದೇಶಕ್ಕೆ ಇದು ಒಂದು ಮಾದರಿಯಾದಂಥ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈ ಒಂದು ಪರಿಸರ ಅಹಿಂಸಾ ಪರಿಸರ ದಿನಾಚರಣೆಯನ್ನು ಆಚರಿಸೋದು ಯಾರೂ ಕೂಡ ಮುಂದೆ ಬರಲ್ಲ. ಆದರೆ ಇವರು ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ನೈನ್ಟೀನ್ ಸೆವೆಂಟಿ ಸಿಕ್ಸಿಂದ ಈ ಒಂದು
Nineteen forty four
Nineteen forty four ಇಂದ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಕೂಡ ಒಂದು ಐನೂರಿಂದ ಸಾವಿರ ಜನ ಒಂದು ಯಾತ್ರಾಗಳನ್ನ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಹೀಗೆ ಮುಂದಿನ ದಿನಗಳಲ್ಲೂ ಕೂಡ ಇವರು ಮಾಡ್ಲಿ. ಹಾಗೆ ಮೊದ್ ಇವ್ರು ಫಸ್ಟ್ ಮಾಡ್ತಾ ಇರೋದೇನಂದ್ರೆ ಇದೇ ಒಂದು ಆ, ಜಾಗದಲ್ಲಿ ಏನು ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಗಿಡ ಗಿಡವನ್ನ ನೆಟ್ಟು ಅದನ್ನ ಒಂದು ಒಳ್ಳೆ ಮೆಸೇಜ್ ಆಗಿ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದಾರೆ.
ಇವತ್ತು ನಾವು ಅಹಿಂಸೆ ಮತ್ತು ಪರಿಸರ ಸಂರಕ್ಷಣೆ ರ್ಯಾಲಿ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಉದ್ದೇಶ ಏನು ಅಂತಂದ್ರೆ, ಪ್ರತಿ ವರ್ಷ ಸಮ್ಮರ್ ವೆಕೇಶನ್ ಅಲ್ಲಿ ಹತ್ತು ದಿನ ಹದಿನೈದು ದಿನದ್ದು ನಾವೇನು ರೆಸಿಡೆನ್ಷಿಯಲ್ ಕ್ಯಾಂಪ್ ಮಾಡ್ತೀವಿ. ಗುರು ನಮ್ಮ ಗುರುಗಳು ಆಚಾರ್ಯ ಶ್ರೀ ಕಾಶಿ ಚಂದ್ರಜಿ ಮಹಾರಾಜ್ ಸಾಹೇಬರು ಮತ್ತೆ ಡಾಕ್ಟರ್ ಶ್ರೀ ಪದಂ ಚಂದ್ರಜಿ ಮಹಾರಾಜ್ ಸಾಹೇಬರ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ ಹದಿಮೂರು ಹದಿನಾಲ್ಕು ಸ್ಟೇಟ್ ಇಂದ ಸಂಪೂರ್ಣ ಭಾರತದಿಂದ ಮಕ್ಕಳು ದೊಡ್ಡವರು ಎಲ್ಲರೂ ಬರ್ತಾರೆ. ಹತ್ತು ವರ್ಷದಿಂದ ಹಿಡ್ಕೊಂಡು ಅರವತ್ತು ಎಪ್ಪತ್ತು ವರ್ಷದ ಜನರು ಎಲ್ಲರೂ ಬಂದ್ಬಿಟ್ಟು ಒಂದು ಕಡೆ ಹಮ್ಮಿಕೊಂತಾರೆ. ಗುರುಗಳ ಸಾನ್ನಿಧ್ಯದಲ್ಲಿ ಧರ್ಮದ ಬಗ್ಗೆ, ಅಹಿಂಸೆಯ ಬಗ್ಗೆ ಪಾಠ ಕಲಿತಾರೆ. ಅದ್ರ ಜೊತೆ ಜೊತೆನೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮತ್ತೆ ಓವರ್ ಆಲ್ ಡೆವಲಪ್ಮೆಂಟ್ಗೋಸ್ಕರ ಈ ಒಂದು ಅಹಿಂಸಾ ಸಂರಕ್ಷಣೆ ರ್ಯಾಲಿ ಕೂಡ ನಾವು ಹಮ್ಮಿಕೊಂಡಿದ್ದೀವಿ.
ಎಲ್ಲಿ ಸಾರು? ಸರ್ ಹಂಗೆ ಹೋದ್ರ ಗಾಡಿ ಹತ್ರಕ್ಕೆ ಹೋದ್ರು.
ಮೈಸೂರಿನವನು. ಇವತ್ತಿನ ದಿನ ಇಡೀ ಭಾರತ ದೇಶದಿಂದ ಬಂದಿರುವಂಥ ಸುಮಾರು ಸಾವಿರ ಜನ ಮಕ್ಕಳು ಮತ್ತು ಈ ಒಂದು ಜನ ಜೈನ ಸಮಾಜದ ಬೆಂಗಳೂರಿನ ಜನರು ಎಲ್ಲರೂ ಸೇರಿ ಒಂದು ಪರ್ಯಾವರಣ ರ್ಯಾಲಿಯನ್ನು ಒಂದು ಆಯೋಜಿಸಲಾಗಿದೆ. ಈ ರ್ಯಾಲಿಯ ಉದ್ದೇಶ ಏನಂದರೆ ವಿಶ್ವದಲ್ಲಿ ಶಾಂತಿ ಆಗಬೇಕು. ಈಗ ತಾನೇ ಜಮ್ಮು ಕಾಶ್ಮೀರ್ನಲ್ಲಿ ಅನೇಕ ಸಾರಿ ಆಗಿದಂಥ ದುರಂತಗಳಲ್ಲಿ ಇದೊಂದು ಸಾರಿ ಸಹ ಆಗಿದೆ. ಆದರೆ ಆ ಒಂದು ದುರಂತದಲ್ಲಿ ಜೈನ ಸಮಾಜ, ಸಮಸ್ತ ಜೈನ ಸಮಾಜದ ಮಕ್ಕಳು, ಹಿರಿಯರು, ದೊಡ್ಡವರು, ಮಹಿಳೆಯರು ಎಲ್ಲರೂ ಸಹ ಇದಕ್ಕೆ ದುಃಖವನ್ನು ಆತ ವ್ಯಕ್ತಪಡಿಸುತ್ತಾ ಯಾರು ತಪ್ಪನ್ನು ಮಾಡಿದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಸರಿಯಾದ ಇನ್ನೊಂದು ಸಾರಿ ಅವರು ತಲೆಯನ್ನು ಎತ್ತಬಾರದು. ಈ ದೇಶದ ಮಣ್ಣಿನ ಮಕ್ಕಳಾಗಿ ಹುಟ್ಟಿದ ಮೇಲೆ ಈ ದೇಶದ ಬಗ್ಗೆ ಗೌರವ ಇಲ್ಲದೆ ಇದ್ದಂತಹ ಜನ ಇಲ್ಲಿ ಬದುಕೋದಕ್ಕೆ ಆಗ ಆಸ್ಪದ ಕೊಡಬಾರ್ದು, ಅಂಥದ್ದಾಗಬಾರ್ದು ಅಂಥೇಳಿ ಈ ಪರ್ಯಾವರಣ ಅಂದ್ರೇನು? ಪರ್ಯಾವರಣ ಅಂದರೆ ಬರೀ ಗಿಡ ಮರಗಳಲ್ಲ, ಮನಸ್ಸಿನಲ್ಲಿ ಸಹ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗಬೇಕು. ಅದೇ ರೀತಿ ನಾವು ಬಾಳ್ತೀವಿ ಅಂತ ಸಮಾಜದಲ್ಲೂ ಸಹ ಸುಖ ಶಾಂತಿ ನೆಲೆಯಬೇಕು. ಇಂಥ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಇವತ್ತು ಸಸ್ಯಗಳನ್ನು ನೆಡೆದಿದ್ದೇವೆ, ನೆಟ್ಟಿದ್ದೇವೆ ಫ್ರೀಡಂ ಪಾರ್ಕ್ನಲ್ಲಿ. ಇದೇ ಥರ ನಾವು ಪರ್ಯಾವರಣ ಯಾವ ರೀತಿ ಬೇಕು ಅದೇ ರೀತಿ ಮನುಷ್ಯನೂ ಸಹ ಸರಿಯಾಗಿ ಬದುಕಬೇಕು, ಪ್ರಾಣಿಗಳು ಸಹ ಸದಸ್ಯವಾಗಿ ಸರಿಯಾಗಿ ಬದುಕಬೇಕು ಮತ್ತು ಈ ಒಂದು ಗಿಡ ಮರಗಳು ಸಹ ಬೆಳಿಬೇಕು. ಇವೆಲ್ಲ ಸಂತುಲನ ಆದಾಗ ಮಾತ್ರ ನಾವೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಬಾಳೋದಕ್ಕೆ ಸಾಧ್ಯ ಆಗ್ತದೆ. ಇಂಥ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವನ್ನು ಕೋರುತ್ತಾ ಈ ರ್ಯಾಲಿ ಬಹಳ ಯಶಸ್ವಿಯಾಗಿ ನಡೆದಿದೆ. ನಮ್ಮ ಆಚಾರ್ಯ ಪಾರಸ್ ಚಂಜಿ ಮಹಾರಾಜ್ ಸಾಬ್, ಪದಂ ಚಂಜಿ ಮಹಾರಾಜ್ ಸಾಬ್ರವರ ಪ್ರೇರಣೆಯಿಂದ ಇಂಥ ಕೆಲಸ ನಡೆದಿದೆ. ಎಪ್ಪತ್ತೊಂಬತ್ತು ವರ್ಷಗಳ ಕಾಲದಿಂದಲೂ ಸಹ ಇಂಥ ರ್ಯಾಲಿಗಳು ಮತ್ತು ಇಂಥ ಶಿಬಿರಗಳು ನಡೀತಾ ಇದೆ. ಇದಕ್ಕೆ ಯಾವ ರೀತಿ ಬದುಕಬೇಕು, ಬಾಳಬೇಕು, ಮನುಷ್ಯ ಯಾವ ರೀತಿ ಮುಂದೆ ಹೋಗಬೇಕು ಅನ್ನುವಂಥ ವಿಷಯಗಳನ್ನು ಸಹ ಈ ರ್ಯಾಲಿಯಲ್ಲಿ ಹೇಳ್ಕೊಡ್ತದೆ. ಸ್ಕೂಲು ಶಾಲೆಗಳಲ್ಲಿ ಬರೀ ಪಾಠ್ಯಕ್ರಮದ ಆಧಾರದ ಮೇಲೆ ಹೇಳ್ತಾರೆ, ಇಲ್ಲಿ ಬದುಕುವ ಕಲೆಯನ್ನು ಹೇಳಿಕೊಡುವಂಥ ಶಿಬಿರಗಳು ನಡೀತದೆ. ಈ ಹತ್ತು ದಿನದಿಂದ ಬೆಂಗಳೂರಿನಲ್ಲಿ ನಡೀತಾ ಇದೆ. ಇಂಥ ಶಿಬಿರದಲ್ಲಿ ಭಾಗಿಯಾಗಿ ಸಾವಿರ ಜನ ಮಕ್ಕಳು ಈ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಹಿರಿಯರು ಮಾಡಿದ್ದಾರೆ. ತನು ಮನ ಧನದಿಂದ ಅರ್ಪಣೆ ಮಾಡಿದಂಥ ಎಲ್ಲರಿಗೂ ಸಹ ಸಮಸ್ತ ಜೈನ ಸಮಾಜದ ಪರವಾಗಿ ಜೈನ ಜೈನ ಸಂಘದ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು ಎಲ್ಲರಿಗೂ ಅಭಿನಂದನೆ ವಂದನೆಗಳನ್ನು ಸಲ್ಲಿಸ್ತಾ, ಕರ್ನಾಟಕದ ಜನತೆಗೆ ಒಂದು ಈ ಸಂದರ್ಭದಲ್ಲಿ ಒಂದೇ ಒಂದು ನಮ್ಮ ಅರಿಕೆಯನ್ನು ಮಾಡ್ತೇನೆ, ವಿನಂತಿಯನ್ನು ಮಾಡ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಐದೈದು ಮರಗಳನ್ನು ನೆಡುವ ಮೂಲಕ ಇಂಥ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ,
ಜೈ
ಜೈ ಕರ್ನಾಟಕ, ಜೈ ಜಿನೇಂದ್ರ, ಜೈ ಕರ್ನಾಟಕ.
ಜೈ
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.